ಹಾ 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 ಹಾ, ಆ ಹಾ ಹಾ ಹಾ, ಲಾ ಲ ಲ ಲಾ ಲಾ ಲ ಲ ಲಾ ಲಾ ಲ ಲಾ ಲಾ ಲ ಲ ಲಾ ಲಾ ಲ ಲ ಲಾ. ಯಾ ಜಿಂಗ್ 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 ಜಿಂಗ್.
ಹಾಯ್ ಜಾನ್, ಏನು ತುಂಬ ಖುಷಿಯಾಗಿದೆಯಲ್ಲ, ಏನು ಸಮಾಚಾರ? ಪಾಪ್ಕಾರ್ನ್ ಬೇಕಾ ನಿನಗೆ? ತಿಂತೀಯಾ? ಯಾಕೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದೆಯಲ್ಲ, ಏನಾಯಿತು?
ಹೇ, ಏನು ಗೊತ್ತೇನೆ, ನಾಳೆ ಹೊಸ ಮಿಸ್ ಬರ್ತಾ ಇದ್ದಾರಂತೆ. ಕಾಲೇಜಲ್ಲೆಲ್ಲ ಹಳೇ ಟೀಚರ್ಸ್ ಮುಖಗಳು ನೋಡಿ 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 ಬೇಜಾರಾಗಿ ಹೋಗಿತ್ತು. ನಾಳೆ ಮಿಸ್ ಬರ್ತಾ ಇದ್ದಾರಂತೆ, ಅವ್ರನ್ನ ನೋಡೋದಕ್ಕೆ ನಾನು ತುಂಬ ಇದ್ದೀನಿ ಇವತ್ತು, ಗೊತ್ತಿದೆಯಾ?
ಓ ಹೌದಾ, ರಿಯಲಿ? ನೋಡೋಣ, ಇನ್ನು ಅವ್ರು ನಿನಗಿನ್ನು ಎಷ್ಟು ದಿನಕ್ಕೆ ಬೋರ್ ಆಗಬೇಕೋ ಗೊತ್ತಿಲ್ಲ. ಆಮೇಲೆ ಅವ್ರ ಹತ್ರನೇ ಬೈಸ್ಕೊಂಡು ಬೋರ್ ಆಯಿತು ನನಗೆ ಅಂತ ಮತ್ತೆ ಹೇಳ್ತೀಯ. ನೋಡೋಣ ನೋಡೋಣ, ಅದು ಎಷ್ಟೇ ಎಕ್ಸೈಟ್ಮೆಂಟಲ್ಲಿ ಇರ್ತೀಯ ಅಂತ ಹೇಳಿ.
ಹಾಯ್ ರೋನಿ, ಯಾವಾಗ ಬಂದ್ಯೋ? ಓ, ರಾಣಿನೂ ಬಂದ್ಬಿಟ್ಟಿದ್ದಾಳೆ.
ರಾಹುಲ್, ಇವಾಗ ತಾನೇ ಬಂದೆ ನಾನು. ನೀನು ತುಂಬ ಎಂಜಾಯ್ ಮಾಡ್ತಾ ಇದ್ದಲ್ಲ, ಡ್ಯಾನ್ಸ್ ಮಾಡ್ಕೊತಾ ಇದ್ದಲ್ಲ, ಅದನ್ನು ನೋಡ್ತಾನೆ ನಾನು ಇಲ್ಲೇ ನಿಂತಿದ್ದೆ. ನಿನಗೆ ನಾವು ಬಂದಿದ್ದೆ ಗೊತ್ತಾಗಿಲ್ಲ ಅನಿಸುತ್ತೆ.
ಹೇ, ನಂಗೆ ತುಂಬ ಬೋರ್ ಆಗ್ತಾಯಿದೆ ಕಣ್ರೋ. ಕ್ಲಾಸಲ್ಲಿ ಕೂತು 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 ಏನು ಹೇಳಿದೇ ಹೇಳ್ತಾರಪ್ಪ. ನನಗಂತೂ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸಾಕಾಗೋಯ್ತು. ಎಷ್ಟು ಬೋರ್ ಹೊಡಿತಾ ಇದೆ ಗೊತ್ತಾ? ಏನಾದರೂ ಪ್ಲ್ಯಾನ್ ಮಾಡ್ರೋ ಈ ವೀಕಲ್ಲಿ. ಆ ಸಂಡೇ ಎಲ್ಲಾದರೂ ಔಟಿಂಗ್ ಹೋಗೋಣ. ಏಯ್, ನೀನೇನೆ ಯಾವಾಗ ನೋಡಿದ್ರು ಬೋರ್ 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 ಅಂತೀಯಲ್ಲ. ಹಾಂ, ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡೋಣ? ಯಾರು ಐಡಿಯಾ ಕೊಡ್ತೀರಾ ಎಲ್ಲಿಗೆ ಹೋಗೋದು ಅಂತ?
ಹೇ, ಈಗ ಒಂದು ರೌಂಡ್ ಎಲ್ಲರೂ ಕಾಲೇಜ್ ಕಡೆ ಹೋಗಿ ಬರೋಣ, ಬನ್ನಿ ಬನ್ನಿ ಬೇಗ.
ಅಪ್ಪ, ಫೈನಲಿ ಕ್ಲಾಸ್ ಮುಗೀತು. ಸೊ ಬರ್ರೋ ಬರ್ರೋ ಹೋಗೋಣ, ಹಿಂಗೆ ಎಲ್ಲ ಮಾತಾಡ್ಕೊಂಡು ಹೋಗೋಣ ಎಲ್ರೂ. ಬೇಗ ಬನ್ನಿ ಎಲ್ಲ.
ವಾವ್, ಏನ್ರೋದು ಇಲ್ಲಿ ಕರ್ಕೊಂಬಂದ್ಬಿಟ್ರಿ? ಓಕೆ ಓಕೆ, let's dance. ಎಲ್ಲ ಎಂಜಾಯ್ ಮಾಡಿ ಎಂಜಾಯ್ ಮಾಡಿ ಬೇಗ ಬೇಗ.
ಲಾ ಲ ಲ ಲಾ ಹಾ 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 ಲಾ ಲ ಲ ಲ ಲ ಲ ಲಾ ಜಿನ್ ಜಿನ್ ಜಿನ್.
ಏಯ್, I am very happy dude. Please ಯಾರು ಮನೇಲಿ ಮಾತ್ರ ಹೇಳ್ಬಿಡಿ ಕಣ್ರೋ, ಮತ್ತು ಆಮೇಲೆ ಗೊತ್ತಾದರೆ ಅಷ್ಟೇ ಗೊತ್ತಲ್ಲ ಮನೇಲಿ ಒಬ್ಬೊಬ್ರಿಗೂ ಚೆನ್ನಾಗಿ ಬೈಸ್ಕೊಂಬಿಡ್ತೀರ ಆಮೇಲೆ.
ಅಬ್ಬಾ, ಡ್ಯಾನ್ಸ್ ಮಾಡಿ ಮಾಡಿ ಸಾಕಾಯ್ತು ಕಣ್ರೋ. ಸಾಕು ಬಂದ್ರು ಹೋಗೋಣ ಮತ್ತೆ ಕತ್ಲೆ ಆದರೆ ಬೈತಾರೆ ಆಮೇಲೆ. ನಮ್ಮನೇಲಂತೂ ಮತ್ತೆ ಏನಿಲ್ಲ, ನಮ್ಮ ಡ್ಯಾಡಿ ಅಷ್ಟೇ ಬಾಗ್ಲಿಂದ ಆಚೆ ನಿಲ್ಲಿಸ್ಬಿಡ್ತಾರೆ, ನೀನು ಒಳಗಡೆ ಬರಬೇಡ ಅಂತ ಹೇಳ್ತಾರೆ. ಬನ್ರೋ ಬನ್ರೋ ಹೋಗೋಣ.
ಹೇ, ಸೀರಿಯಸ್ಲಿ ಮ್ಯಾಮ್ ಎಷ್ಟು ಸಖತ್ತಾಗಿದ್ದಾರಲ್ವಾ? ನಿನ್ನೆಯಿಂದ ನಾನು ಕಾದಿದ್ದಕ್ಕೂ ಖುಷಿ ಆಯಿತು ನೋಡಿ. ಇವಾಗ ಇನ್ಮೇಲೆ ಸುಮ್ಮನೇನಾದರೂ ಮ್ಯಾಮ್ ಹತ್ರ ಹೋಗ್ಬಿಟ್ಟು ನಾನು ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅದನ್ನ ಹೇಳಿ ಇದನ್ನ ಹೇಳಿ ಅಂತ ಅವ್ರ ತಲೆ ತಿಂತೀನಿ ಮಚ್ಚ. ನೋಡ್ತಾ ಇರು ಇನ್ಮೇಲೆ ಹೆಂಗೆ ಮಾಡ್ತೀನಿ ಅಂತ.
ಏ ಸಾಕು, ಸುಮ್ಮನೆ ಇರೋ. ಏನು ಪಾಪ ಅವರೊಬ್ಬರೇ ಸುಂದ್ರಿ ಅನ್ನೋರ್ ಥರ ಆಡಬೇಡ. ಬೇರೆ ಮ್ಯಾಮು ಎಲ್ಲ ಎಷ್ಟು ಚೆನ್ನಾಗಿದಾರಲ್ಲ, ಇವರೇನೋ ಈಗ ಹೊಸಬ್ರು ಬಂದಿದ್ದಾರಷ್ಟೇ. ಏನು ಒಂದು 4-5 ದಿನಕ್ಕೆ ನಿನಗೆ ಲುಕ್ ಅನಿಸ್ತಾರೆ, ಆಮೇಲೆ ಅಷ್ಟೇ ನಿಂದು ಅದೇ ಗೋಳ್, ಮತ್ತೆ ಬೇರೆ ಯಾರು ಬರಲಿ ಅಂತ ಕುತ್ಕೋತೀಯ.
ಹೇ ಮಚ್ಚ, ಎಲ್ಲರೂ ಫೋನ್ ಮಾಡಿ ಇವತ್ತು ಮನೆಗೆ ಬರಲ್ಲ ಅಂತ ಹೇಳ್ರು. ಇವತ್ತು ಈವ್ನಿಂಗ್ ನಮ್ಮ ಮನೆಗೆ ಹೋಗೋಣ ಪ್ಲೀಸ್. ಎಲ್ಲರೂ ಬನ್ರೋ. ನಮ್ಮ ಮನೇಲಿ ಇವತ್ತು ಮಮ್ಮಿ ಡ್ಯಾಡಿ ಇಬ್ಬರೂ ಇಲ್ಲ, ಎಲ್ಲ ಆರಾಮಾಗಿ ಇವತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು ಕಣ್ರೋ, ಪ್ಲೀಸ್ ಪ್ಲೀಸ್.
ಏ ಮಮ್ಮಿ ಡ್ಯಾಡಿ ಇಲ್ಲ ಅಂತ್ಯ, ಮತ್ತು ಕುಕ್ ಯಾರು ಮಾಡ್ತಾರೋ? ಮತ್ತು ನನಗಂತೂ ಹೊಸ್ಕೊಂಡಿರೋದಕ್ಕಾಗಲ್ಲಪ್ಪ. ಮತ್ತು ಹೊರಗಡೆ ಫುಡ್ಡೆಲ್ಲ ಬೇಡ ನನಗೆ, ನಂಗೆ ಮನೇಲೇ ಏನಾದರೂ ಬೇಕು. ಬಟ್ ನನಗೆ ಮಾಡೋದಕ್ಕೆ ಹೇಳಬೇಡಿ, ನಾನಂತೂ ಮಾಡಲ್ಲ. ಮತ್ತೆ ಏಯ್ ನಂಗೆ ಸಖತ್ತಾಗಿ ಬರುತ್ತೆ ಬಿಡು, ನಾವೆಲ್ಲರೂ ಸೇರ್ಕೊಂಡು ಮಾಡೋಣ, ನೀನೇನು ವರಿ ಮಾಡಬೇಡ. ಓಕೆನಾ ರಾಣಿ? ಹಾಂ ಸರಿ ಆಯಿತು, ಎಲ್ಲ ಕ್ಲಾಸ್ ಮುಗೀತಲ್ಲ, ಹಾಗಾದರೆ ಹೋಗೋಣವಾ? ಇನ್ನೇನು ಒಂದು ಅರ್ಧ ಗಂಟೆ ಇದೆ ಅಷ್ಟೇ, ಯಾರೇನು ಕೇಳೋರಿಲ್ಲ ಇವತ್ತು, ಪ್ರಿನ್ಸಿಪಾಲ್ ಬೇರೆ ಬಂದಿಲ್ಲ ಅಲ್ಲ. ಸೊ ಎಲ್ಲರೂ ಹೋಗೋಣ. Okay, let's go.
ಏ ಬೇಗ ಬನ್ರೋ, ಕಾರ್ ಹತ್ತಿ ಬೇಗ ಬೇಗ ಹೋಗ್ಬಿಡೋಣ.
ಲಾ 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 ಲಾ. ಹೇ ಓಕೆ, ನಾನು ಏನಾದರೂ ತಿನ್ನೋದಕ್ಕೆ ಫಸ್ಟ್ ಮಾಡಿಬಿಡ್ತೀನಿ, ಓಕೆನಾ? ಏ ಏನೇನಿದೆಯೋ? ಏ ನಾನ್ ವೆಜ್ ಇದೆಯೇನೋ?
ಹಾಂ, ಫ್ರಿಜ್ಜಲ್ಲಿ ಇದೆ ನೋಡು, ಎಲ್ಲ ಏನೇನು ಬೇಕು ಅಂತ ಕಿಚನಲ್ಲಿ ಇರುತ್ತೆ ಎಲ್ಲ ಆಲ್ಮೋಸ್ಟು. ಗೊತ್ತಾಗಿಲ್ಲ ಅಂದರೆ ಕೇಳ್ಕೊಡ್ತೀನಿ ಆಯಿತಾ? ಬೇಗ ಮಾಡು, ಬೇಗ ಮಾಡು.
ಏ ಓಕೆ, ನಡಿಯೋ ನಡಿಯೋ, ಮಾಡಾಯಿತು. ಚಿಕನ್ ಮತ್ತು ಪಿಜ್ಜಾ ಎಲ್ಲ ರೆಡಿ ಮಾಡಿದ್ದೀನಿ, ಬನ್ನಿ ಹೋಗೋಣ ಬೇಗ. ನಡಿ ನಡಿ.
ಓಕೆ, ನಾನು ಹಿಡ್ಕೋತೀನಿ ಕೊಡು.
ವಾವ್, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ಕಣೆ. Thank you so much.
Thank you Riya, thank you so much.
Hey ಏನಾದರೂ ಜೋಕ್ಸ್ ಹೇಳ್ರು ಪ್ಲೀಸ್.
ಜೋಕ್ಸ್ ಹೇಳ್ಬೇಕಾ? ಓಕೆ, ಹೇಳ್ತೀನಿ ಕೇಳು. ಫಾರಿನಲ್ಲಿರೋ ಅಪ್ಪ ಮಗಳು, ಅದರಲ್ಲಿ ಮಗಳು ಸಡನ್ನಾಗಿ ಮದುವೆ ಮಾಡ್ಕೊಂಡು ಬರ್ತಾಳಂತೆ. ಆಗ ಡ್ಯಾಡಿ ಕೇಳ್ತಾನಂತೆ, ಡ್ಯಾಡಿ ಕೇಳ್ತಾನೆ, ನೀನು ಮಗಳೇ ಮದುವೆ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತ. ಅದಕ್ಕೆ ಮಗಳು ಹೇಳ್ತಾಳಂತೆ, ಏ sorry dad, please sorry dad, ನಾನು ನಿಮ್ಗೆ ಹೇಳ್ದೇ ಮದುವೆ ಮಾಡ್ಕೊಂಬಂದ್ಬಿಟ್ಟೆ ಅಂತ ಹೇಳ್ತಾಳಂತೆ. ಅದಕ್ಕೆ ಡ್ಯಾಡಿ ಹೇಳ್ತಾನಂತೆ, ಓ ಪರವಾಗಿಲ್ಲ ಮಗಳೇ, it's okay, next time ಈ ಥರ ಮಾಡಬೇಡ, ನನಗೆ ಹೇಳ್ಬಿಟ್ಟು ಮದುವೆ ಮಾಡ್ಕೊ ಆಯ್ತಾ ಅಂತನಂತೆ.
ಏಯ್, ನಿನ್ನ ಜೋಕ್ ಕೇಳಿ ನಗುನೇ ಬರಲಿಲ್ವಲ್ರೋ. ಓಕೆ ಓಕೆ, ಬನ್ನಿ ಬನ್ನಿ ಹೋಗೋಣ, ಎಲ್ಲ ಬೆಡ್ರೂಮ್ಗೆ ಹೋಗಿ ನಿದ್ದೆ ಮಾಡೋಣ ಮಾತಾಡ್ತಾ. ಮತ್ತು ನೀವಾಗಲೇ ನಿದ್ದೆನೂ ಬರೋದಿಲ್ಲ, ಸೊ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ, ನಡೀರಿ.
ಅಬ್ಬಾ, ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಕೊಂಡ್ರು, ನಿದ್ದೆ ಬರ್ತಾ ಇದೆ, ನೀವು ಮಾತಾಡಿ. ಓಕೆ ಫ್ರೆಂಡ್ಸ್, ನಾವೆಲ್ಲರೂ ಸ್ವಲ್ಪ ರೆಸ್ಟ್ ಮಾಡ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು Thashvin Info ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you so much friends, ಎಲ್ರಿಗೂ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್, ಮತ್ತೆ ನಾಳೆ ಸಿಗ್ತೀವಿ.